ಸಲಿಂಗಕಾಮ ಆರೋಪ ಕೇಸ್ನಲ್ಲಿ ಸೂರಜ್ ರೇವಣ್ಣಗೆ ಸಂಕಷ್ಟ. ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಸೂರಜ್ ರೇವಣ್ಣಗೆ ಸಂಕಷ್ಟ ಶುರು. ಜಿಲ್ಲಾಸ್ಪತ್ರೆಯಲ್ಲಿ ಸೂರಜ್ಗೆ ಮೆಡಿಕಲ್ ಟೆಸ್ಟ್ ಮುಕ್ತಾಯವಾಗಿದೆ. ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಸೂರಜ್ಗೆ ವೈದ್ಯಕೀಯ ಪರೀಕ್ಷೆ ನಡೆದಿದೆ. ಪೊಲೀಸ್ ಬಿಗಿ ಭದ್ರತೆಯಲ್ಲಿ ವೈದ್ಯಕೀಯ ಪರೀಕ್ಷೆಯನ್ನ ಪೂರ್ಣಗೊಳಿಸಲಾಗಿದೆ. ಆಸ್ಪತ್ರೆಯಲ್ಲಿ ಸೂರಜ್ ರೇವಣ್ಣಗೆ ಶುಗರ್, ಬಿಪಿ, ಇಸಿಜಿ ಟೆಸ್ಟ್ಗಳನ್ನು ಮಾಡಲಾಗಿದೆ. ಮೆಡಿಕಲ್ ಟೆಸ್ಟ್ ಮುಗಿಸಿ ಮತ್ತೆ ಠಾಣೆಗೆ ಪೊಲೀಸರು ಕರೆದೊಯ್ದಿದ್ದಾರೆ. ಹಾಸನದ ಸೆನ್ ಠಾಣೆಗೆ ಸೂರಜ್ ರೇವಣ್ಣರನ್ನ ಪೊಲೀಸರು ಕರೆದೊಯ್ದಿದ್ದಾರೆ. ಸೂರಜ್ ರೇವಣ್ಣ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣ ಕೂಡ ದಾಖಲಾಗಿದೆ. ಜಾಮೀನು ರಹಿತ ಸೆಕ್ಷನ್ಗಳಿಂದ ಹಾಕಲಾಗಿದೆ. ಸಾಕಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇದೆ ವಿಚಾರಣೆಯ ನಡುವೆ. ಸಲಿಂಗಕಾಮ ಕೇಸ್ನಲ್ಲಿ ಸೂರಜ್ ರೇವಣ್ಣ ಬಂಧನ ಆಗಿದೆ. ಮೆಡಿಕಲ್ ಟೆಸ್ಟ್ ಕೂಡ ನಡೆದಿದೆ. ಹಾಸನ ಸೆನ್ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ನಡೀತಾ ಇದೆ. ಮೆಡಿಕಲ್ ಟೆಸ್ಟ್ ಅನ್ನ ಮುಗಿಸಿ ಕರೆದೊಯ್ದಿದ್ದಾರೆ. ಬ್ಲ್ಯಾಕ್ ಮೇಲ್ ಮಾಡಿದ್ರು ಮೊದಲು ಯಾಕೆ ದೂರನ್ನ ಕೊಟ್ಟಿಲ್ಲ? ಪೊಲೀಸರು ಕೇಳಿರುವಂತಹ ಪ್ರಶ್ನೆ. ಆಪ್ತ ಶಿವಕುಮಾರ್ ಕಡೆಯಿಂದ ದೂರು ಕೊಡಿಸಿದ್ದು ಯಾಕೆ? ಸೂರಜ್ಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಪೊಲೀಸರು ಕೇಳ್ತಾ ಇದ್ದಾರೆ. ಶಿವಕುಮಾರ್ ನಿಮಗೆ ಎಷ್ಟು ವರ್ಷದಿಂದ ಪರಿಚಯ ಅಂತಾನು ಪ್ರಶ್ನೆ ಹಾಕಿದ್ದಾರೆ. ಸೂರಜ್ ಪರವಾಗಿ ದೂರನ್ನ ಕೊಟ್ಟಂತಹ ವ್ಯಕ್ತಿ ಶಿವಕುಮಾರ್. ಸಾಕ್ಷಿಗಳು ಇದ್ರೆ ನೀವೇ ಸ್ವತಃ ಬಂದು ದೂರು ಕೊಡಬಹುದಿತ್ತಲ್ವಾ? ಅವತ್ತೇ ಶಿವಕುಮಾರ್ ಕಡೆಯಿಂದ ದೂರು ಕೊಡಿಸಬಹುದಿತ್ತಲ್ವಾ? ಯಾಕೆ ಆ ಕೆಲಸವನ್ನ ಮಾಡಲಿಲ್ಲ ಅಂತ ಹೇಳಿ ಸೂರಜ್ ರೇವಣ್ಣಗೆ ಪೊಲೀಸರು ಪ್ರಶ್ನೆಯನ್ನ ಮಾಡ್ತಿರೋದು. ಈಗಾಗಲೇ ವೈದ್ಯಕೀಯ ಪರೀಕ್ಷೆ ಕೂಡ ಮುಕ್ತಾಯವಾಗಿದೆ. ಸೂರಜ್ ರೇವಣ್ಣರನ್ನ ಸೆನ್ನ ಠಾಣೆಗೆ ಕರೆದೊಯ್ಯಲಾಗಿದೆ. ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ನಿಮ್ಮ ಬಳಿ ಸಾಕ್ಷಿಗಳಿದ್ರೆ ನೀವೇ ಬಂದು ದೂರು ಕೊಡಬಹುದಿತ್ತಲ್ಲ, ಯಾಕೆ ನೀವು ಬರಲಿಲ್ಲ? ಶಿವಕುಮಾರ್ ಕೈಯಲ್ಲಿ ಯಾಕೆ ದೂರು ಕೊಡ್ಸಿದ್ರಿ? ಯಾವಾಗ ನಿಮಗೆ ಬ್ಲ್ಯಾಕ್ ಮೇಲ್ ಆಗ್ತಾ ಇದೆ, ಆತ ದುಡ್ಡಿಗೆ ಡಿಮಾಂಡ್ ಮಾಡಿದ್ದಾನೆ ಅಂತ ಆಯ್ತಲ್ಲೋ, ಅವತ್ತೇ ಬಂದಿರಬಹುದಿತ್ತಲ್ವಾ ನೀವು ಅಂತ ಹೇಳಿ ಸೂರಜ್ ರೇವಣ್ಣಗೆ ಪ್ರಶ್ನೆಯನ್ನ ಹಾಕಿರೋದು ಇಲ್ಲಿ ಪೊಲೀಸರು. ಆದ್ರೆ ಆ ಪ್ರಶ್ನೆಗಳಿಗೆ ಸೂರಜ್ ರೇವಣ್ಣ ಕರೆಕ್ಟ್ ಆಗಿ ಉತ್ತರಿಸ್ತಾ ಇಲ್ಲ, ತಡಬಡಾಯಿಸ್ತಿದ್ದಾರೆ ಅನ್ನೋ ಮಾಹಿತಿಯು ಕೂಡ ಸಿಕ್ಕಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದಿಲೀಪ್ ಮತ್ತು ಜಗದೀಶ್ ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ದಿಲೀಪ್ ಅವರಿಂದ ಮಾಹಿತಿಯನ್ನ ಪಡೆಯೋಣ. ದಿಲೀಪ್, ಈಗಾಗಲೇ ಸೂರಜ್ ರೇವಣ್ಣ ವಿರುದ್ಧ ಕೇಳಿಬಂದಿರುವಂತಹ ಗಂಭೀರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಂದ ತನಿಖೆ ಚುರುಕುಗೊಂಡಿದೆ, ಬಂಧನ ಕೂಡ ಆಗಿದೆ, ವೈದ್ಯಕೀಯ ಪರೀಕ್ಷೆ ಕೂಡ ಮುಕ್ತಾಯವಾಗಿದೆ, ಮತ್ತೆ ಆತನನ್ನ ಪೊಲೀಸ್ ಠಾಣೆಗೆ ಕರೆದೊಯ್ದಿದ್ದಾರೆ ಅನ್ನೋ ಮಾಹಿತಿ. ಸದ್ಯಕ್ಕೆ ಏನೆಲ್ಲ ಬೆಳವಣಿಗೆಗಳಾಗ್ತಿದೆ, ವಿಚಾರಣೆ ಎಷ್ಟರ ಮಟ್ಟಿಗೆ ಚುರುಕನ್ನ ಪಡೆದುಕೊಂಡಿದೆ?
ಮಧುಶ್ರೀ, ಈಗಾಗಲೇ ಮೆಡಿಕಲ್ ಚೆಕಪ್ ಅನ್ನು ಮಾಡಿ ಅವ್ರನ್ನ ಮತ್ತೆ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದಿರುವಂಥದ್ದು. ಈಗ ಸಾಕಷ್ಟು ವಿಚಾರಣೆಗೊಳಪಡಿಸ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಒಂದಷ್ಟು ಅನುಮಾನಗಳು ಕೂಡ ಪೊಲೀಸರಿಗೆ ಇರುವಂಥದ್ದು. ಯಾಕಂತಂದ್ರೆ ಈ ಪ್ರಕರಣದಲ್ಲಿ ಬ್ಲ್ಯಾಕ್ ಮೇಲ್ ಆಗ್ತಾ ಇರುವಂಥದ್ದು ಸೂರಜ್ ರೇವಣ್ಣ ಅವರಿಗೆ. ಸೂರಜ್ ರೇವಣ್ಣ ಅವರಿಗೆ ಬ್ಲ್ಯಾಕ್ ಮೇಲ್ ಆಗ್ತಿದ್ರು ಕೂಡ ಅವರು ಯಾಕೆ ದೂರನ್ನು, ಅಂದ್ರೆ ನೀವು ಯಾಕೆ ದೂರನ್ನ ಕೊಡ್ಲಿಲ್ಲ, ಶಿವಕುಮಾರ್ ಕಡೆಯಿಂದ ಯಾಕೆ ದೂರನ್ನ ಕೊಡಿಸಿದ್ರಿ ಎನ್ನುವಂಥ ಪ್ರಶ್ನೆಯನ್ನ ಸಹಜವಾಗಿ ಪೊಲೀಸರು ರೇವಣ್ಣ ಅವರಿಗೆ ಕೇಳಿರುವಂಥ, ಸೂರಜ್ ರೇವಣ್ಣ ಅವರಿಗೆ ಕೇಳಿರುವಂಥದ್ದು. ಈ ಸಂದರ್ಭದಲ್ಲಿ ಅವರು ತಡಬಡಾಯಿಸಿರುವಂಥದ್ದು. ಯಾಕಂತಂದ್ರೆ ಹದಿನಾರನೇ ತಾರೀಕು ಲೈಂಗಿಕ ದೌರ್ಜನ್ಯ ಆಗಿದೆ, ಲೈಂಗಿಕ ಕಿರುಕುಳ ಆಗಿದೆ, ಮತ್ತೆ ಅಂದೇ ಆತ ಬ್ಲ್ಯಾಕ್ ಮೇಲ್ ಮಾಡಿದಾನೆ ಅನ್ನುವಂಥದ್ದಾದ್ರೂ ಕೂಡ ಮೊನ್ನೆ ಯಾಕೆ ನೀವು ದೂರು ಕೊಟ್ಟಿರುವಂಥದ್ದು ಅನ್ನುವಂಥದ್ದು ಸಹಜವಾಗಿ ಪ್ರಶ್ನೆ ಮೂಡಿರುವಂಥದ್ದು. ಅಂದ್ರೆ ಇಷ್ಟು ದಿನಗಳ ಕಾಲ ನೀವೇನ್ ಮಾಡ್ತಿದ್ರಿ, ಯಾಕಾಗಿ ನೀವು ದೂರು ಕೊಡುವಂಥದ್ದು ತಡ ಆಯ್ತು? ಜೊತೆಗೆ ಶಿವಕುಮಾರ್ ಅವರ ಕಡೆಯಿಂದನೂ ದೂರು ಕೊಡಿಸೋದಾಗಿದ್ರು ಅಂದೇ ದೂರನ್ನ ಕೊಡಿಸಬಹುದಾಗಿತ್ತು, ಯಾಕಾಗಿ ನೀವು ತಡವಾಗಿ ದೂರನ್ನ ದಾಖಲಿಸ್ ದಾಖಲು ಮಾಡಿರುವಂಥದ್ದು? ಸೂರಜ್ ಸೂರಜ್ ಅವರಿಗೆ ಈ ರೀತಿಯಂತ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇರುವಂಥದ್ದು. ಸಹಜವಾಗಿ ಎಲ್ರಿಗೂ ಕೂಡ ಅನುಮಾನ ಬರುವಂಥದ್ದು ಇಂತಹ ವಿಚಾರಗಳೇ. ಯಾಕಂತಂದ್ರೆ ಸೂರಜ್ ಅವರಿಗೆ ಸ್ವತಃ ಅವರೇ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗ್ಲೂ ಕೂಡ ಯಾಕಾಗಿ ಇಷ್ಟು ತಡವಾಗಿ ಅವರು ಆ ಪ್ರಕರಣವನ್ನ ಅಂದ್ರೆ ಬೇರೆಯವರ ಕಡೆಯಿಂದ ದೂರನ್ನ ದಾಖಲಿಸ್ತಾರೆ? ಮತ್ತೆ ಸೂರಜ್ ಅವ್ರಿಗೂ ಮತ್ತೆ ಶಿವಕುಮಾರ್ ಅವ್ರಿಗೂ ಏನ್ ಸಂಬಂಧ ಅನ್ನುವಂಥದ್ದು ಕೂಡ ಈಗ ಸಾಕಷ್ಟು ಪ್ರಶ್ನೆ ಇರುವಂಥದ್ದು. ಈ ಕಾರಣದಾಗಿ ಶಿವಕುಮಾರ್ ಕಡೆಯಿಂದಾಗಿ ಯಾಕಾಗಿ ದೂರನ್ನ ಕೊಡಿಸಿದ್ರಿ ಎನ್ನುವಂಥ ವಿಚಾರವೂ ಕೂಡ ಈಗ ಸಾಕಷ್ಟು ತನಿಖೆಯನ್ನ ನಡೆಸ್ತಾ ಇರುವಂಥದ್ದು, ವಿಚಾರಣೆಯನ್ನ ನಡೆಸ್ತಾ ಇರುವಂಥದ್ದು. ಮಧುಶ್ರೀ.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ದಿಲೀಪ್, ಮತ್ತಷ್ಟು ಮಾಹಿತಿಯನ್ನ ಪಡಿತೀನಿ ನಿಮ್ಮಿಂದ.